HASSAN ತಾಲೂಕಿನ ಜಾಗರವಳ್ಳಿ ಗ್ರಾಮದ ಜಯರಾಮ್ ನಾಯಕ್ ಹಾಗೂ ಶೋಭಾ ದಂಪತಿ ಪುತ್ರಿ 21 ವರ್ಷದ ಪ್ರಿಯಾಂಕಾ ಮೃತ ದುರ್ದೈವಿಯಾಗಿದ್ದು, ಆಲೂರು ತಾಲೂಕಿನ ಕಲ್ಕೆರೆಪೇಟೆ ಗ್ರಾಮದ 20 ವರ್ಷದ ಸುಮಂತ್ ಯುವತಿಗೆ ಕಿರುಕುಳ ನೀಡಿದ ಆರೋಪಿಯಾಗಿದ್ದಾನೆ. ಕಳೆದ 9 ತಿಂಗಳ ಹಿಂದೆ ತನ್ನ ಮಗಳೊಂದಿಗೆ ಉದ್ಯೋಗ ಅರಸಿ ಬೆಂಗಳೂರಿನ ನೆಲಗದರಹಳ್ಳಿಯಲ್ಲಿ ವಾಸವಾಗಿದ್ದ ಈ ಕುಟುಂಬ ತಮ್ಮದೇ ಕೆಲಸಗಳನ್ನು ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದರು. ಆದರೆ ಸಂಬಂಧಿಕನನ್ನೇ ಆಗಿರುವ ಸುಮಂತ್ ಮತ್ತು ಪ್ರಿಯಾಂಕಾ ನಡುವೆ ಪ್ರೀತಿ ಬೆಳೆದು 3 ತಿಂಗಳಿಂದ ಪರಸ್ಪರ ಪ್ರೀತಿಸುತ್ತಿದ್ದರು ಎಂದು ಕುಟುಂಬಸ್ಥರು ಹೇಳಿಕೊಂಡಿದ್ದಾರೆ. ಕ್ಷಣ ಕ್ಷಣಕ್ಕೂ ಪ್ರಿಯಾಂಕಳನ್ನ ಅನುಮಾನದಿಂದ ನೋಡುತ್ತಿದ್ದ ಆರೋಪಿ ಸುಮಂತ್ ಬಾಯಿಗೆ ಬಂದಂತೆ ಆಕೆಯನ್ನು ನಿಂದಿಸುತ್ತಿದ್ದ ಎಂದು ಪೋಷಕರು ಆರೋಪಿಸಿದ್ದಾರೆ. ಇವರಿಬ್ಬರ ಪ್ರೀತಿ ಮನೆಯವರಿಗೆ ತಿಳಿಯುತ್ತಿದ್ದಂತೆ ಮಗಳಿಗೆ ತಂದೆ ತಾಯಿ ಬುದ್ಧಿವಾದ ಹೇಳಿದ್ರು. ಆದರೆ ಅವರ ಮಾತನ್ನ ಕೇಳದ ಮಗಳು ಕುಟುಂಬದಿಂದಲೇ ದೂರ ಉಳಿದು ತನ್ನ ಪ್ರಿಯಕರನೊಂದಿಗೆ ಮಾತುಕತೆ ಮುಂದುವರಿಸಿದ್ರು. ಆದರೆ ಕಳೆದ ಗುರುವಾರ ಪ್ರಿಯಾಂಕಾ ಜೊತೆ ಜಗಳವಾಡಿದ್ದ ಪ್ರಿಯಕರ ಅವಳನ್ನ ಮನಬಂದಂತೆ ನಿಂದಿಸಿದ್ದು. ಬಳಿಕ ನೀನು ಬದುಕಿರುವುದು ವ್ಯರ್ಥ, ನೀನು ಸಾಯಬೇಕು ಎಂದು ಆಕೆಗೆ ಪೀಡಿಸುತ್ತಿದ್ದ. ಅಲ್ಲದೆ ತನ್ನ ಜೊತೆ ಮಾತನಾಡುತ್ತಿರುವಾಗಲೇ ನೀನು ಆತ್ಮಹತ್ಯೆಗೆ ಶರಣಾಗಬೇಕು ಎಂದು ಆತ ತಾಕೀತು ಮಾಡಿದನು ಎಂದು ಹೇಳಲಾಗಿದೆ. ಒಂದೆಡೆ ಈತನಿಗಾಗಿ ಕುಟುಂಬದಿಂದ ದೂರ ಉಳಿತಿದ್ದ ಪ್ರಿಯಾಂಕಾ ಇತ್ತ ಪ್ರಿಯಕರನ ಕಿರುಕುಳವನ್ನ ಸಹಿಸಿಕೊಳ್ಳಲಾಗದೆ ತಾನು ವಾಸವಾಗಿದ್ದ ಬೆಂಗಳೂರಿನ ನೆಲಗದರಹಳ್ಳಿಯ ಬಾಡಿಗೆ ಮನೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ಕುರಿತು ಬೆಂಗಳೂರಿನ ಪೀಣ್ಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಮಗಳು ಮೃತಪಟ್ಟು ವಾರ ಕಳೆದರೂ ಈವರೆಗೂ ಆರೋಪಿಯನ್ನ ಬಂಧಿಸಿಲ್ಲ. ಆತ ಊರಿನಲ್ಲಿ ರಾಜಾರೋಷವಾಗಿ ಓಡಾಡಿಕೊಂಡು ಜೀವನ ಮಾಡುತ್ತಿದ್ದಾನೆ. ಕೂಡಲೇ ಆತನನ್ನ ಬಂಧಿಸಿ ಶಿಕ್ಷೆಗೆ ಗುರಿಪಡಿಸಬೇಕು. ತನ್ನ ಮಗಳಿಗಾದ ಪರಿಸ್ಥಿತಿ ಯಾರಿಗೂ ಬರಬಾರದೆಂದು ಅಮೃತ ಪ್ರಿಯಾಂಕಾಳ ತಂದೆ ಜಯರಾಮ್ ನಾಯಕ್ ಹಾಗೂ ತಾಯಿ ಶೋಭಾ ಒತ್ತಾಯಿಸಿದ್ದಾರೆ. ಈತನಿಗೆ ಹೆಣ್ಣು ಮಕ್ಕಳ ಚಟ ಹಾಗೂ ಇನ್ನಿತರ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವ ಬಗ್ಗೆ ಇತ್ತೀಚೆಗೆ ಅವರ ಕುಟುಂಬಸ್ಥರು, ಗ್ರಾಮಸ್ಥರು ನಮ್ಮ ಬಳಿ ಹೇಳಿದ್ದಾರೆ. ಆದುದರಿಂದ ನನ್ನ ಮಗಳಿಗಾದ ಪರಿಸ್ಥಿತಿ ಬೇರೆ ಹೆಣ್ಣು ಮಕ್ಕಳಿಗೆ ಬರಬಾರದು. ಕೂಡಲೇ ಆತನನ್ನ ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕು ಎಂದು ಮನವಿ ಮಾಡಿದರು.
ಪೊಲೀಸರು ಅಂತ ಬೆಳಗ್ಗೆ
ಅಣ್ಣ ತಮ್ಮ ಮಾತಾಡಿರು, ಅಣ್ಣ ತಮ್ಮದಿರು ಮಾತಾಡಿರು, ಅದೇ ಇರೋದೇ.
ಪೀಣ್ಯ ಪೊಲೀಸ್ ಸ್ಟೇಷನ್ ಪೊಲೀಸರು 10:30 11:30 11:30 ಆಯ್ತು ಗೊತ್ತಾಯ್ತು.
ಅಣ್ಣನೇ ಅಣ್ಣಗೆ ಸತ್ಯ ಕಟ್ತಾನೆ. ಅವ್ನು ನನ್ಗಿಂತ ಜೊತೆ ನಿಮ್ಮ ಅಣ್ಣ ಅವನ ಜೊತೆಲೆ ಮಲಗಿದ್ದೆ ಅಂತ ಹೇಳ್ತೈತೆ ಅಂತ ನನಗೆ ಅಣ್ಣ ತಂಗಿ ಜನ ಗೊತ್ತಿಲ್ಲ.
ನಾವು ಬಂದು ಪೀಣ್ಯ ಬಂದು ಪೊಲೀಸರೆಲ್ಲ ಬಂದು ಇದಕ್ಕೆ ಪೀಣ್ಯ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಪೀಣ್ಯ ಸ್ಟೇಷನ್ಗೆ ಮಾಡೋದು 7:30 8 ಗಂಟೆ ಆಯ್ತು. ಪೀಣ್ಯ ಸ್ಟೇಷನ್ ಹತ್ರ ಪೀಣ್ಯ ಸ್ಟೇಷನಿಂದ ಉದ್ಯೋಗ ಕರ್ಕೊಂಡು ಎಂಟು
ಅವ್ರ ಅಂದಿರು ಬರ್ತಡೇಲಿ ಗಿಫ್ಟ್ ಕೊಟ್ಟ ಎಲ್ಲ ಹೊಟ್ಟೆ ವಿಡಿಯೋ ಕಾಲ್ ಮಾಡಿ ಒಂದು ಬಿಟ್ಟಿಲ್ಲ.
9 ಗಂಟೆಯಿಂದ ಅಲ್ಲಿ ತಗೊಂಡೋಗಿ ಎಲ್ಲ ಮಾನಿಟರ್ ಮಾಡಿ ಮಾಡಿ ಮತ್ತೆ ಮಾರನೇ ಬೆಳಗ್ಗೆ ಇಲ್ಲಿಗೆ ಜಾಗದಲ್ಲಿ ಕಡೆಗೆ ಬಂದು ಬೆಳಗ್ಗೆ ಒಂದು 7:30 8:30 ಇಷ್ಟೆಲ್ಲ ಬಂದಿತ್ತು.
ಅಷ್ಟು ಟಾರ್ಚರ್ ಕೊಟ್ಟಿದ್ದಾನೆ. ಬಾಯಿ ಬಿಟ್ಟು ಹೇಳಕ್ಕೆ ನನಗೆ ಏನು ಹೇಳಿ, ನಮ್ಮ ಅಮ್ಮ ಏನಾರ ಆದ್ರೆ, ನಮ್ಮ ಅಮ್ಮ ಏನಾರ ಆದ್ರೆ ಅಂತ ಅವ್ನು
FIR ಹಾಕಿದ್ದು, ಕಂಪ್ಲೇಂಟ್ ತಗೊಂಡು ಅದನ್ನ ಅಲ್ಲಿವರೆಗೂ ಇದುವರೆಗೆ ಮತ್ತೆ ನಮ್ಮನ್ನು ಮೊನ್ನೆ ಕರ್ಸಿದ್ರು ಸರ್. ಮೊನ್ನೆ ಕರ್ಸಿಬಿಟ್ಟು ಬೆಂಗಳೂರಲ್ಲಿ ಟ್ರೈನ್ ಕರ್ಕೊಂಡು ಅಂತ ಹೇಳಿದ್ರು.
ಹಂಗೆ ಹೇಳ್ತೀನಿ. ಇವತ್ತು ನನ್ನ ಮಗಳನ್ನ ನಾನು ಕಾಪಾಡ್ಕೊಂಡೆ
ಟ್ರೈನ್ ಕರ್ಕೊಂಡು ಹೋದೆ ನಾವು, ಒಂದು ಯಾರನ್ನೋ ಇಬ್ಬರು ಕರ್ಕೊಂಡು ಹೋದೆ. ಅಲ್ಲಿಗೆ ಹೋಗೋಷ್ಟರಲ್ಲಿ ಆಮೇಲೆ ಕೇಸ ಮಾಡಿಲ್ಲ, ಮಾಡಿದ್ರೆ ಪರವಾಗಿಲ್ಲ ಸರ್.
ಏನಾರು ಮಾಡಿ ಅಣ್ಣ, ನೀವು ನಮ್ಮ ಹೆಂಡತಿ ಕಾರ್ಯಕರ್ತೀನಿ, ನ್ಯಾಯ ಸಿಕ್ಕಂಗ್ ಮಾಡ್ಕೊಡಿ.
ಹೆಣ್ಣು ಮಕ್ಕಳೆಲ್ಲ ಒಟ್ಟಾಗಿ ಕಾನೂನು ಒಟ್ಟಾಗಿ ಅವ್ರು ಮತ್ತೆ ಕರ್ಸಿದ್ರು.
ನಮ್ಮ ಮಗಳು ಯಾರಿಗೂ ಯಾರ ಜೊತೆಲೂ ಮಾತಾಡಲ್ಲ, ಒಬ್ರು ಮರ್ತಕ್ ಹೋದಳಲ್ಲ. ಇಡೀ ನಾವ್ ಏನೇನು 9 ವರ್ಷ ಅಲ್ಲಿರೋದು.
ಮಾತಾಡಿ ಕೂದಕ್ಕೆ
9 ವರ್ಷದಲ್ಲಿ ಇಂಥ ಮಕ್ಳು ನನ್ ಹೊಟ್ಟೆಲಿ ಹುಟ್ಲಿಲ್ಲ ಅಂತಾರೆ ಹೊರ್ತು ಇಂಥ ಮಕ್ಳು ಯಾವ ಜನ್ಮ ಕೊಟ್ಟು ಅಂತ ಯಾರು ಅನ್ನಲ್ಲ.
ಮಾತಾಡಿ ಮತ್ತೆ ಮಾತಾಡಿ ರಿಕಾರ್ಡೆಲ್ಲ ನಮಗೆ ಟಿವಿಲೆಲ್ಲ ತೋರಿಸಿದ್ರು, ಹಾಕಿದ್ರು. ಅದು ನಮ್ಮಿಂದ ನಾವು ನೋಡೋದಾದ್ರೆ ಭಾಳ ಆ ಥರ ತಾಯಿ ಇರ್ತಾನೆ, ಮಾನ ಮರ್ಯಾದೆ ಇರ್ತಾನೆ, ಯಾರು ನೋಡಬಾರ್ದು.
ಇಂಥ ಮಕ್ಳು ನಮ್ಗೆ ಸ್ವಂತ ಮಕ್ಳು ಸಿಗ್ಲಿಲ್ಲ ನನ್ಗೆ ಇವತ್ತು ಅಂತಾರೆ.
ತಂದೆ ಆಗಿದ್ದಾನೆ ನಾನು ನೋಡಿದ್ದೀನಿ. ಒಂದು ಎಂತ ಸಹಾಯ ಆಗೋದು. ನೀವು 12 ನಿಮಿಷದವರೆಗೂ ವಿಡಿಯೋ ಕಾಲ್ ಆಫ್ ಮಾಡಿ ಎಲ್ಲ ಇವಳು ಬಡ್ಕೊಂಡು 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 ಒಂದು ಚೇರ್ ತಗೊಂಡು ಹಾಕೊಂಡಿದ್ದಾಳೆ. ನಮ್ಮ ತಂದೆ ತಾಯಿ ಮಕ್ಕಳು ನೋಡಿದ್ರೆ ಏನು ಆಗ್ತಿರಲ್ಲ. ಆ ಸೂಳನ ಮಕ್ಕಳು ನೋಡಿ ಇವತ್ತು ನಮ್ಮನ್ನು ಬೀದಿ ಪಾಲು ಮಾಡಿ 21 ವರ್ಷ 25,000 ರೂಪಾಯಿ ಸಂಬಳ 1ನೇ ತಾರೀಕಿಗೆ ಹೋಗ್ಬೇಕಾಯ್ತು. 25,000 ರೂಪಾಯಿ ಸಂಬಳ ಕೊಡೋರು ಈಗ 15,000 ರೂಪಾಯಿ ಕೊಡ್ತಾರೆ. 2 ತಿಂಗಳಾಗಿದ್ದು ಡಿಪ್ಲೊಮಾ ಮುಗಿಸಿದ್ಲು. ಡಿಪ್ಲೊಮಾ ಮುಗಿಸಿ ಒಂದು ಸೀರೆ ಕಂಪ್ನಿಗೆ ಹೋಯ್ತಾ ಕಂಪ್ಯೂಟ್ರಲ್ಲಿ. ಅದನ್ನು ನಾವು ಕಷ್ಟಪಟ್ಟು 21 ವರ್ಷ ಸಾಕಿದ್ದಕ್ಕೆ ನಮಗೆ ಈ ಸುಳಮಗ ಒಂದು ಬೆಲ್ಲ ಎಲ್ಲ ಮರ್ಯಾದೆ ಕೊಟ್ಟು ಹೋದ ಸರ್. ನಮ್ಗೆ ಏನು ಮಾಡಬೇಕು ಏನು ಮಾಡಬೇಕು ಅಂತ ದಿಕ್ಕು ಬರ್ತಲ್ಲ. ಸ್ಟೇಷನ್ನಲ್ಲೂ ನಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾಯಿದ್ದಾರೆ.